ಮೊಟ್ಟೆ ಪಲ್ಯ ಮಾಡ್ತಾ ಇದ್ದೀವಿ ನೋಡಿ. ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ. ಹಾಂ, ಇವಾಗ ನಾವು ಚಪಾತಿ ಬೆನ್ಸಿದ್ದಾಯ್ತು. ಇವಾಗ ಮೊಟ್ಟೆ ಪಲ್ಯ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಈರುಳ್ಳಿ, ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡು ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಇವಾಗ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋದು ನೋಡಿರಿ. ಕಟ್ ಬರ್ತೈತೆ. ಹ್ಞೂ, ನೀನೇನು ಮಾಡಕತ್ತಿ? ಹಾಂ, ಹಾಕ್ಲ ಬೆಳ್ಳುಳ್ಳಿ?
ಹ್ಞೂ.
ಹ್ಞೂ, ಜೀರಿಗೆ ಸಾಸಿವೆ.
ಅದಕ್ಕೆ ಇಡೀ ಡೈರೆಕ್ಟ್ ವಿಡಿಯೋ.
ಬೆಳ್ಳುಳ್ಳಿ ಹಾಕಿದ್ದು ಕೆಂಪಗಾಗಲಿ. ಇವಾಗ ಜೀರಿಗೆ ಸಾಸಿವೆ ಹಾಕ್ತಿದ್ದಾರೆ ನಮ್ಮ ಮನೆಯವರು, ನೋಡ್ತಾ ಇರ್ಬೋದು. ಮೊಟ್ಟೆ ಪಲ್ಯ ಯಾರೆಲ್ಲ ಯಾವ ಥರ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಅಂದರೆ ಹಂಚಿನಲ್ಲಿ ಮಾಡ್ತೀರಾ ಅಥವಾ ತೆಪ್ಪೆಯಲ್ಲಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಇಲ್ಲ, ಜೀರಿಗೆ ಸಾಸಿವೆ ಜೀರಿಗೆ ಸಾಸಿವೆ ಹಾಕಿದೆ ನೋಡ್ರಿ ಇವಾಗ.
ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ ನಮ್ಮ ಮನೆಯವರು ನಾವು.
ಅದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗಲಿ.
ನೋಡ್ತಾ ಇರ್ಬೋದು, ಜೀರಿಗೆ ಸಾಸಿವೆ ಕೂಡ ಕೆಂಪಗಾದವು.
ಹ್ಞೂ ಸರಿ, ಹಿಂದಕ್ಕೆ ಸರಿಯಾ?
ಸಿಂಪಲ್ಲಾಗಿ ಮೊಟ್ಟೆ ಪಲ್ಯ ಮಾಡೋದು ನೋಡಿರಿ. ಜಾಸ್ತಿ ಏನು ಟೈಮನ್ನು ಬೇಕಾಗಲ್ಲ. ಟೇಸ್ಟಿ ಆ್ಯಂಡ್ ಕ್ವಿಕ್ ರೆಸಿಪಿ ನೋಡಿರಿ ಇದು. ಯಾರೆಲ್ಲ ಟ್ರೈ ಮಾಡಿಲ್ಲ ಬೇಗ ಬೇಗ ಟ್ರೈ ಮಾಡಿ, ತುಂಬಾ ಸೂಪರಾಗಿರುತ್ತೆ. ಅಷ್ಟೊತ್ತಿಗೆ ನಮ್ಮ ಮನೆಯವರೆಲ್ಲರೂ ರೆಡಿ ಮಾಡ್ಕೊತಾಯಿದ್ರು. ನಮ್ಮ ಮನೆಯವರು ಮಾಡ್ತಾಯಿದ್ರು ಇವತ್ತು, ಅದಕ್ಕೆ ತೋರಿಸ್ತಾ ಇದ್ದೆ ನಾನು. ಅಲ್ಲಿ ಈರುಳ್ಳಿ ಏನು ಟೊಮೊಟೊ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದಾರಲ್ವ, ಅವನ್ನ ಇವಾಗ ಹಾಕ್ತಾರೆ.
ಎಷ್ಟು ಕೆ ಜಿ?
ಎಲ್ಲ ಚೆನ್ನಾಗಿ ಕೆಂಪಗಾಗಬೇಕು, ಹಂಗಾದರೆ ಹಾಕಿದರೆ ಚೆನ್ನಾಗಿರುತ್ತೆ.
ಎರಡು ಕಮ್ಮಿ ಆಗಲಿ. ಹಾಂ, ಕೊಯ್.
ನೋಡ್ತಾ ಇರ್ಬೋದು, ಎಲ್ಲ ಒಟ್ಟಿಗೆ ಹಾಕಿದ್ರೇ ಚೆನ್ನಾಗಾಗುತ್ತೆ ಅದು.
ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಸೇರಿಸಿ ಒಟ್ಟಿಗೆ ಹಾಕೋದು ನೋಡ್ರಿ.
ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡ್ಬೇಕು ಫಸ್ಟು. ನನ್ನ ಮಗಳೂ ಊಟ ಮಾಡ್ತಾಯಿದ್ಲು ಅಲ್ಲೇ. ಅವಳಿಗೆ ಸ್ವಲ್ಪ ರೈಸ್ ಇತ್ತು, ರೈಸ್ ಹಾಕ್ಕೊಟ್ಟಿದ್ದೆ. ಅವಳಿಗೆ ಸುಮ್ಮನೆ ಇರಲ್ಲ, ಅದಕ್ಕೆ ಹಾಕ್ಕೊಟ್ಟಿದ್ದೆ ಅವಳು ಅವಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಬಿಟ್ಟು ಬಿಟ್ಟು ಕೈ ಆಡಿಸ್ಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಅಷ್ಟೇ ಕೈ ಆಡಿಸಿದ್ರೆ ಸಾಕು.
ನೋಡ್ತಾ ಇರ್ಬೋದು, ಇಲ್ಲಿ ಕೈ ಆಡಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅವನ್ನ ಒಂದೊಂದೇ ಹಾಕ್ತಾರೆ ಇವಾಗ.
ಏನು ಬೇಕು ನಿನಗೆ? ಅದನ್ನ ಇದಾಗ್ಬೇಕದು.
ಹಾಕೊಂಬಂತು
ಹ್ಞೂ
ಹೇಳ, ಒಂದೊಂದು ಹಾಕ್ತು, ಒಂದೊಂದು ಹೇಳ್ಬಿಡು. ನೋಡಿ, ಖಾರದ ಪುಡಿ, ಮಸಾಲೆ ಪುಡಿ, ಉಪ್ಪು
ಸಿಂಪಲ್ ಮಾಡೋದು, ಸಿಂಪಲ್ಲಾಗಿ ಸುಮ್ಮನೆ ಏನು ಮಸಾಲೆ ಗಿಸಾಲೆ ಭಾಳ ಹಾಕೋದಿಲ್ಲ.
ಇದನ್ನ ಹಾಕ್ತಾ ಇದ್ದೀನಿ ಅಂತ ಹೇಳ್ಬೇಕು. ಹಾಕೊಳ್ತಾ ಇದ್ದೀನಿ ಅಂತ ಹೇಳ್ಬೇಕಂತ.
ಸಿಂಪಲಲ್ಲಿ ಮಾಡಿ ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು.
ಹಾಕ್ತಾ ಇದೀವಿ ಅಂತಂದ್ಬಿಡ್ತಾರೆ.
ಈಗ ಖಾರ ಹಾಕ್ತೀವಿ ನಾವು, ಒಂದು ಸ್ಪೂನ್ ಹಾಕ್ತೀವಿ, ಅದು ಸ್ವಲ್ಪ ಜಾಸ್ತಿ ಅಷ್ಟೇ.
ಇವಾಗ ಖಾರದ ಪುಡಿ ಹಾಕ್ತಾ ಇದ್ದೀವಿ, ಒಂದೂವರೆ ಸ್ಪೂನಷ್ಟು. ಇದು ಮಸಾಲೆ ಪುಡಿ, ಇದು ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀವಿ.
ನೆಕ್ಸ್ಟು ಸ್ವಲ್ಪ ಮಸಾಲೆ ಇಷ್ಟೇ ಹಾಕಿದ್ನೆಲ್ಲ, ಅರ್ಧ ಸ್ಪೂನ್ ಅಷ್ಟು ಅಷ್ಟು ಹಾಕಿದರೆ ಸಾಕು.
ನೆಕ್ಸ್ಟು ಅರಿಶಿನ ಸ್ವಲ್ಪ ಹಾಕ್ತಾ ಇದ್ದೀವಿ.
ಮತ್ತು ರುಚಿಗೆ ಸ್ವಲ್ಪ ಅರಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಇದು ಪಲ್ಯ ರೆಡಿ ಆಗುತ್ತೆ.
ಸ್ವಲ್ಪ
ಅದನ್ನು ಮೊಟ್ಟೆ ಒಡೆದು ಆಮೇಲೆ ಮೊಟ್ಟೆ ಒಡೆದು ಹಾಕಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಚೆನ್ನಾಗಿ ಫ್ರೈ ಮಾಡಿದ್ರೆ ಆಯ್ತು ನೋಡಿ.
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಕೈ ಆಡ್ತಿದ್ದಾರೆ, ಚೆನ್ನಾಗಿ ಕೈ ಆಡ್ತಿದ್ದೀವಿ. ನೋಡ್ತಾ ಇರ್ಬೋದು, ಇದೆಲ್ಲ ಚೆನ್ನಾಗಿ ಕುದಿಬೇಕು, ಹಾಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಕೊಡ್ಲಾ?
ಎಲ್ಲ ಮಿಕ್ಸ್ ಆದ್ರೇ ಅಲ್ವಾ ಚೆನ್ನಾಗಿರೋದು ಅಡುಗೆ. ಎಲ್ಲ ಚೆನ್ನಾಗಿ ಬೆರೆತು
ಮೂರಾ
ಏನು ಮೂರು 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 ಅಂತ ಇರ್ತದೆ,
ಮೊಟ್ಟೆ
ಕಲ್ತ್ರೆ ಚೆನ್ನಾಗಿರುತ್ತೆ ಊಟ ಎಲ್ಲ.
ಮೂರ ಬತ್ತೆ ಕೇಳಿ ಎಲ್ಲ ಫಿಕ್ಸ್ ಆಗಿಲ್ಲ ಅಂತ.
ಕೇಳಿಸ್ಲಿಲ್ಲ ಹಂಗಾರೆ. ಏ ದೊಡ್ಡ
ಎಲ್ಲ ಮೂರು ಸಾಕು.
ಸ್ವಲ್ಪ ಬೇಯಲಿ ಅದು.
ಇನ್ನೊಂದು ಉಳ್ಳಾಗಡ್ಡಿ ಜಗ್ಗೋದ್ರೆ ಜಗ್ಗಿ ಆತತ್ತದು.
ಇನ್ನೊಂದು ಕೊಯ್ತೀನಿ ತಡಿ ಹಂಗಾರೆ. ಕೊಯ್ಲಾ?
ಬ್ಯಾಡ ಬಿಡು, ಮೂರು ಕೊಯ್ಯಂಬಿಡು.
ಕೊಯ್ತೀನಿ ತಡಿ, ಪಟ್ಟನ ಅದು ಎಷ್ಟಾತ ಕೊಯ್ಲಾ?
ನೋಡಿ, ಈ ಕೈ ಆಡಿಸಿದಾರಲ್ಲ, ಹಿಂಗತೆ ಕೈ ಆಡಿಸಿದ್ರೆ ಸ್ವಲ್ಪ ಕೂಡ್ಕೊಳ್ಳುತ್ತೆ ಚೆನ್ನಾಗಿ.
ಕೊಯ್ದು ಹಾಕ್ತಾನ ಪಟ್ಟಣ ಆಗ್ತದೆ ಬರ್ತಾನೆ.
ಎಣ್ಣೆ ಬಿಡುತ್ತೆ ನೋಡಿ, ಯಾವಾಗ ಮೊಟ್ಟೆ ಒಡೆದು ಹಾಕಿದ್ರೆ ಆಯ್ತು ನೋಡಿರಿ. ಈಗ ಎಣ್ಣೆ ಬಿಡೋ ಥರ ಆಗಿದೆ ನೋಡಿ, ಅಲ್ಲಿ ಎಣ್ಣೆ ಬಿಡ್ತಾ ಇದೆ.
ಹಾಂ.
ಈಗ ಮೂರು ಮೊಟ್ಟೆ ತೊಗೊಂಡಿದ್ದೀವಿ ನಾವು, ಒಂದೊಂದೇ ಮೊಟ್ಟೆ ಒಡೆದು ಹಾಕ್ತೀವಿ.
ಇವಾಗ ಮೊಟ್ಟೆ ಒಡೆದು ಹಾಕ್ತಾಯಿದ್ದೀವಿ. ಮೂರು ಮೊಟ್ಟೆ ತೊಗೊಂಡಿದ್ದೆ ನಾನು, ಮೂರು ಮೊಟ್ಟೆ ಸಾಕಾಗುತ್ತೆ. ಮೂರು ಮೊಟ್ಟೆ ಒಡೆದು ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ಒಡೆದ್ಬಿಟ್ಟು ಅವನ್ನೆಲ್ಲ ಒಂದು ಕಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತಳಗೆಲ್ಲ ನೆಲಕ್ಕೆ ಹಚ್ಚಿದ್ರೆ ಸ್ಮೆಲ್ ಆಗೋ ಥರ ಒಂಥರ ಆಗುತ್ತೆ, ಅದು ನಮ್ಗೆ ಇಷ್ಟ ಆಗೋದಿಲ್ಲ.
ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕೈ ಆಡಿಸ್ಬೇಕು ನೋಡ್ರಿ.
ಅದಕ್ಕೆ ನಮ್ಮ ಮನೆಯವರು ಒಂದು ಪ್ಲೇಟಲ್ಲಿ ಹಾಕಿಟ್ಬಿಟ್ರೆ ಅದು ಚೆನ್ನಾಗಿ ಎರಡು ಮೂರು ಸಲ ತೊಳೆದ್ಬಿಟ್ರೆ ಸ್ಮೆಲ್ಲೆಲ್ಲ ಹೋಗುತ್ತೆ. ಆಮೇಲೆ ಇಲ್ಲಿ ನೋಡಿ, ಮೊಟ್ಟೆ ಹಾಕಿದ ಕೂಡ್ಲೇ ಕೈ ಆಡಬೇಕು, ಅಂದ್ರೆ ಮೊಟ್ಟೆ ಪಲ್ಯ ಚೆನ್ನಾಗಿ ಬರುತ್ತೆ. ನಾ ಮಾಡೋದು ಹಿಂಗೆ, ನಿಮಗೆ ಬೇಕಿದ್ದರೆ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಕೈ ಆಡಿಸಿ ಬಿಡಬೇಕು ಒಂದು ಟೂ ತ್ರೀ ಮಿನಿಟ್ಸು.
ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡ್ರೆ ಸಾಕು. ಅಂದರೆ ಫುಲ್ ಅಲ್ಲ, ಮೀಡಿಯಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರ್ಬೇಕು ಅವಾಗವಾಗ. ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಬಿಟ್ಟು ಬಿಟ್ಟು ಕೈ ಆಡಿಸಿದ್ರೆ ಉಂಡೆ ಉಂಡೆ ಥರ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ, ಸೂಪರಾಗಿರುತ್ತೆ. ಈಗ ನೋಡಿ ಮತ್ತೆ ನಮ್ಮ ಮನೆಯವ್ರು ಕೈ ಆಡಿಸ್ತಾಯಿದ್ರು, ಕೈ ಆಡಿಸ್ತಾ ಇದ್ದಾರೆ. ನನ್ನ ಮಗಳು ಆಟ ಆಡ್ತಿದ್ದಾಳೆ ಇಲ್ಲಿ, ಅದಕ್ಕೆ ಬ್ಯಾಂಗ್ರ ಬ್ಯಾಕ್ಗ್ರೌಂಡಲ್ಲಿ ಕೂಡ ಅವಳ ವಾಯ್ಸ್ ಬರ್ತಾಯಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. Super and tasty easy egg recipe. ನೋಡಿ ಫ್ರೆಂಡ್ಸ್, ಮೊಟ್ಟೆ ಪಲ್ಯ ಯಾವ ಥರ ಬರ್ತಾಯಿದೆ ಅಂತ. ಮೇಲೆ ಮೇಲೆ ಕೈ ಆಡಿಸ್ಬಾರ್ದು, ಒಂದು ಎರಡು ಮೂರು ನಿಮಿಷ ಬಿಟ್ಟು ಕೈ ಆಡಿಸಿದ್ರೆ ಉಂಡೆ ಉಂಡೆ ಥರ ಬರುತ್ತಲ್ಲ, ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಆಗಲೇ ನಮ್ಮ ಮನೆಯವ್ರು ಒಂದು ಮೂರ್ನಾಲ್ಕು ಸಲ ಅಂತೂ ಕೈ ಆಡಿಸಿದ್ದಾರೆ, ಅದಕ್ಕಿಂತ ಜಾಸ್ತಿನೇ ಕೈ ಆಡಿಸಿರ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮೊಟ್ಟೆ ಪಲ್ಯನ. ಮೊಟ್ಟೆ ಬೇಕಿದ್ದರೆ ನೀವು ಜಾಸ್ತಿನೂ ಮಾಡ್ಕೋಬೋದು, ಉಳ್ಳಾಗಡ್ಡಿ ಟೊಮೊಟೊ ಅವೆಲ್ಲ ಜಾಸ್ತಿನೂ ಕೊಯ್ದು ಹಾಕ್ಕೋಬೋದು. ಕ್ವಾಂಟಿಟೀಲಿ ಹಾಕ್ಕೊಂಡು ಊಟ ಮಾಡಿದರೆ ಸೂಪರಾಗಿರುತ್ತೆ. ಎಲ್ಲ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ ಅಲ್ವಾ. ಇದರಲ್ಲಿ ನಿಂಬೆಹಣ್ಣು ಈರುಳ್ಳಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಸೈಡಲ್ಲಿ. ಇದರ ಜೊತೆಗೆ ನಾನು ಚಪಾತಿ ಮಾಡಿದ್ದೀನಿ, ನೀವು ರೊಟ್ಟಿ ಕೂಡ ಮಾಡ್ಕೋಬೋದು, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನಾನು ಕ್ಯಾಮ್ರಾನ ಹತ್ರ ಹಿಡ್ದಿದ್ದೆ, ದೂರ ಇಡಿ ಅಂತ ಮನೆಯವ್ರು ಬೈತಾಯಿದ್ರು. ನೋಡಿ ನನ್ನ ಮಗಳು ಹಾಕು ಹಾಕು ಅಂತ ಬಂದ್ಲು ಆಲೇ, ಅವಳಿಗೆ ಹಾಕ್ಬೇಕಂತ ಸಣ್ಣದು ಬಟ್ಲು ಹಿಡ್ಕೊಂಬಂದಿದ್ಲು ಅವಳು, ಟಿಫನ್ ಅಂತ ಹೇಳ್ತಾರಲ್ಲ ಆ ಥರ. ಅದು ಗ್ಯಾಸಿಂದು ಬಟನ್ ಇಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಚಾಕು ತೊಗೊಂಡು ಆರಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕಾಯ್ತಾ ಇದ್ದಾಳೆ ಊಟಕ್ಕೆ, ಹಾಕು ಹಾಕು ಅಂತ ಇದ್ಲು. ಅದಕ್ಕೆ ಸುಮ್ಮನೆ ಮಾತಾಡಿಸ್ತಾ ಇದ್ದೆ ಅವಳಿಗೆ. ಮೊಟ್ಟೆ ಪಲ್ಯ ಅಂತೂ ರೆಡಿ ಆಯಿತು. ಈಗ ಕೈ ತೊಗೊಂಡು ಪ್ಲೇಟ್ ತೊಗೊಂಡು ಊಟ ಮಾಡೋದು ಅಷ್ಟೇ ನೋಡಿರಿ. ನೋಡಿದ್ರಲ್ವ ಫ್ರೆಂಡ್ಸ್, ಮೊಟ್ಟೆ ಪಲ್ಯ ಈ ಈ ಥರ ಇತ್ತು. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ನೀವು? ನಿಮಗೆ ಯಾವ ಥರ ಇಷ್ಟ ಆಗುತ್ತೆ? ಮೊಟ್ಟೆ ಸಾರು ಇಷ್ಟ ಆಗುತ್ತಾ ಅಥವಾ ಮೊಟ್ಟೆ ಪಲ್ಯ ಇಷ್ಟ ಆಗುತ್ತಾ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ.
ಎಷ್ಟು ನೀನು
ನೋಡಿ ಎಷ್ಟು ಸೂಪರಾಗಿ ರೆಡಿಯಾಗಿದೆ. ಈಗ ಊಟ ಮಾಡ್ತಾಯಿದ್ದೀವಿ ನಾವು.
ತಡೆ, ಕೈ ತಕೊಂಬೋಗ ಆಗ್ತತಿ.
ಎಲ್ಲ ರೆಡಿ ಆಯಿತು.
ಕೈ ತಗೊಂಬೋಗ ಆಗ್ತತೆ.
ಚಪಾತಿನೂ ಮಾಡಿದೆ ನಾನು. ನಿನ್ನೆ ಬ್ಲಾಗಲ್ಲಿ ಹಾಕಿದ್ದೀನಲ್ವ, ಅದೇ ಕಂಟಿನ್ಯೂ ವಿಡಿಯೋ ಇದು. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಬೇಗ ಬೇಗ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ
ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೆ take care and bye bye.
ಹ್ಞೂ.